ನಮ್ಮ Chintamani news ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಗಡಿ ಗ್ರಾಮವಾದ ಯನಮಲಪಾಡಿ ಗ್ರಾಮದ ಅಂಬೇಡ್ಕರ್ ಯುವಕರ ಬಳಗದ ವತಿಯಿಂದ ಮಹಾನಾಯಕ, ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 134ನೇ ಜಯಂತಿಯನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಿದರು. ಯನಮಲಪಾಡಿ ಗ್ರಾಮದ ಬಸ್ ನಿಲ್ದಾಣದಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಹೂವಿನ ಹಾರ ಹಾಕಿ ಪೂಜೆ ಸಲ್ಲಿಸಿ ಭಕ್ತಿಯ ನಮನಗಳು ಸಲ್ಲಿಸಿದರು. ಇದೇ ವೇಳೆ ಕೇಕನ್ನು ಕತ್ತರಿಸಿ ಪರಸ್ಪರ ತಿನ್ನಿಸಿಕೊಂಡು ಸಂಭ್ರಮಿಸಿದರಲ್ಲದೆ ಜೈ ಭೀಮ್ ಎಂದು ಜೈಕಾರ ಕೂಗಿದರು. ಗ್ರಾಮದ ಎಲ್ಲ ಸಮುದಾಯ ಬಂಧುಗಳು ಜಯಂತಿಯಲ್ಲಿ ಭಾಗವಹಿಸಿ ಭಾವೈಕ್ಯತೆ ಮೆರೆದರು. ಜಯಂತ್ಯೋತ್ಸವ ಅಂಗವಾಗಿ ಭೋಜನ ವ್ಯವಸ್ಥೆ ಕಲ್ಪಿಸಿದ್ದು, ಭೋಜನ ಸವಿಯುತ್ತಿರುವ ದೃಶ್ಯ ಗಮನಿಸಬಹುದು. ಜಯಂತಿಯ ಸಂಭ್ರಮಾಚರಣೆಯಲ್ಲಿ ಆಕಾಶದಲ್ಲಿ ರಂಗು ರಂಗಿನ ಸಿಡಿಯುವ ಪಟಾಕಿಗಳನ್ನು ಸಿಡಿಸಿ ಆನಂದಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಶಿಕ್ಷಕ ಮುನುಸ್ವಾಮಿರವರು ಮಾತನಾಡಿ, ಡಾಕ್ಟರ್ BR Ambedkar ಅವರು ಈ ದೇಶಕ್ಕಾಗಿ ಶ್ರೇಷ್ಠ ಸಂವಿಧಾನ ನೀಡಿ ಎಲ್ಲ ಸಮುದಾಯದವರ ಬದುಕಲ್ಲಿ ಬೆಳಕನ್ನು ಚೆಲ್ಲಿದ್ದಾರೆ. ಹೆಣ್ಣು ಮಕ್ಕಳು ಮನೆಗೆ ಸೀಮಿತವಾಗದೆ ರಾಜಕೀಯ ಕ್ಷೇತ್ರದಲ್ಲಿ ಬೆಳೆಯಲು ಡಾಕ್ಟರ್ BR Ambedkar ಅವರು ನೀಡಿರುವ ಸಂವಿಧಾನ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ DSS ಮುಖಂಡರಾದ ವೆಂಕಟರಮಣ, ರಾಮಾಂಜಿ, ಶೀನಾ, ರಮೇಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ MR Manjunath, YS Srirama, Muniswamy, YD Venkataramana alias diesel Ravi, Sudhakar, YV Venkatesh, Sheena, Naveen, Nanjunda, Gangulappa ಮತ್ತಿತರರು ಹಾಜರಿದ್ದರು.
ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ, 134ನೇ ಡಾಕ್ಟರ್ BR Ambedkar ಜಯಂತಿಗೆ. ಜೈ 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 ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್. ಜೈ ಭಾರತ್ ಮಾತಾ ಕೆ. ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ 134ನೇ ಡಾಕ್ಟರ್ BR Ambedkar ಜಯಂತಿಗೆ.
ಈ ದಿನ ನಮ್ಮ ಯನಮಲಪಾಡಿ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಅವರ 134ನೇ ಜಯಂತಿಯನ್ನು ನಾವು ಸರಳ ಸಮಾರಂಭದಿಂದ ಆಚರಣೆ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಎರಡೂ ಕಾಲೋನಿಗಳೆಲ್ಲ ಸೇರಿ ಹಾಗೂ ಊರಿನ ಎಲ್ಲ ಧರ್ಮದವರಿಂದ ಸೇರಿ ಈ ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಂಡಿದ್ವಿ. ಈ ಕಾರ್ಯಕ್ರಮ ಈ ಒಂದು ಕೇಕ್ ಕಟ್ ಮಾಡೋದ್ರ ಮೂಲಕ ಅವರ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಹಾಗೆಯೇ ಅವರ ಜಯಂತಿ ಅರ್ಥಪೂರ್ಣವಾಗಿ ಆಗಬೇಕಂತ ಹೇಳಿ ನಾವು ಎಲ್ಲ ಸಮುದಾಯದವರಿಗೆಲ್ಲರಿಗೂ ಕೂಡ ಆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಅಷ್ಟೇ ಅಲ್ಲದೆ ಈ ದಿನ ಈ ವಿಶ್ವ ಕಂಡಂತಹ ಮಹಾ ಜ್ಞಾನವಾದಿ ಡಾಕ್ಟರ್ BR Ambedkar ಅವರು ಮಾನವತಾವಾದಿ, ಶ್ರೇಷ್ಠ ಜ್ಞಾನಿ, ವಿಚಾರವಂತರು, ಸಾಮಾಜಿಕ ನ್ಯಾಯ ಹೋರಾಟಗಾರರು ಆದಂತಹ ಇವರ ಒಂದು ಜನ್ಮ ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ಕೂಡ ನಮ್ಮ ಯನಮಲಪಾಡಿ ಗ್ರಾಮದ ಒಂದು ಬಸ್ ನಿಲ್ದಾಣದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನೀವು ಭಾಗವಹಿಸಿದಿರಿ. ಎಲ್ಲರಿಗೂ ಕೂಡ ನಮ್ಮ ಒಂದು ಕಾರ್ಯಕ್ರಮ ಪರವಾಗಿ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಹಾಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಇವರ ಒಂದು ಕುಟುಂಬಕ್ಕೆ, ಒಂದು ವರ್ಗದಕ್ಕೆ ಸೇರಿದಂಥವರಲ್ಲ, ಇವರು ವಿಶ್ವಮಾನವರು. ಎಲ್ಲ ಬಡವರ ತುಳಿತಕ್ಕೆ ಒಳಪಟ್ಟಂತಹ ಎಲ್ಲ ವರ್ಗದ ಜನರ ಪರವಾಗಿ ಧ್ವನಿ ಎತ್ತಿದಂತಹ ಮಹಾನ್ ಚೇತನ ಇವರು ಡಾಕ್ಟರ್ BR Ambedkar ಅವರು. ಹಾಗಾಗಿ ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇವರನ್ನ ಒಂದು ಜಾತಿಗೆ ಸೀಮಿತ ಅಂತ ಹೇಳಿ ಒಂದು ಬೆರಳು ತೋರಿಸುವಂತಹ ಜನಾಂಗಿದ್ದಾರೆ. ಆದರೆ ಅಂದವರಲ್ಲ, ಇಡೀ ದೇಶದ ಸಾಮಾಜಿಕ ನ್ಯಾಯ ಬೇಕು, ರಾಜಕೀಯ ನ್ಯಾಯ ಬೇಕು. ಅಷ್ಟೇ ಅಲ್ಲದೆ ಎಲ್ಲರೂ ಕೂಡ ಸ್ತ್ರೀ ಸಮಾಜಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೂಡ ಇವರು ನೀಡಿದ್ದಾರೆ. ಈ ಮನೆಯನ್ನು ಹೆಣ್ಣು ಅನ್ನುವಂಥದ್ದು ಮನೆಗಿರಬಾರ್ದು, ಆ ಹೆಣ್ಣು ಈಗ ಪಾರ್ಲಿಮೆಂಟಲ್ಲಿ ಕೂಡ ಹೋಗಿದ್ದಾರೆ. ಅಂತಹ ಶ್ರೇಷ್ಠ ಸ್ಥಾನವನ್ನು ನಮ್ಮ ಹೆಣ್ಣು ಮಕ್ಕಳಿಗೆ ನೀಡಿದ್ದಾರೆ. ಇಂತಹ ಶ್ರೇಷ್ಠ ವಿಶ್ವಜ್ಞಾನಿ ಒಬ್ಬ ಶ್ರೇಷ್ಠ ವ್ಯಕ್ತಿಯನ್ನ ಪಡೆದಂಥ ನಮ್ಮ ಭಾರತ ಮಾತೆ ಧನ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.